ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಸ್ವಚ್ಛ ಕೊಡಗು ಸುಂದರ ಕೊಡಗು ಎಂಬ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಇದರ ಮೊದಲ ಪೂರ್ವಭಾವಿ ಸಭೆ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ಕಚೇರಿಯಲ್ಲಿ ನಡೆಸಲಾಯಿತು. ಮೊದಲಿಗೆ ಸಭೆಯಲ್ಲಿ ಮಾತನಾಡಿದ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ, ಸ್ವಚ್ಛ ಕೊಡಗು ಸುಂದರ ಕೊಡಗು ಅಭಿಯಾನಕ್ಕೆ ಇಲ್ಲಿನ ಎಲ್ಲ ನಾಗರಿಕರು, ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಅಭಿಯಾನಕ್ಕೆ ಕೈಜೋಡಿಸಬೇಕು. ಈಗಾಗಲೇ ಬಹುತೇಕ ಖಾಸಗಿ ಸಂಸ್ಥೆಗಳು ನಮ್ಮೊಂದಿಗೆ ಕೈಜೋಡಿಸಲು ಮುಂದಾಗಿದ್ದಾರೆ. ಇದು ಆಶಾದಾಯಕ ಬೆಳವಣಿಗೆ. ಏಕೆಂದರೆ ನಮ್ಮ ಕೊಡಗು ದೇಶದಲ್ಲೇ ಪರಿಶುದ್ಧವಾದ ಗಾಳಿ ನೀಡುವ ಪ್ರದೇಶವಾಗಿದೆ. ಇದನ್ನು ಕಲುಷಿತ ಮಾಡುವುದು ಬೇಡ, ಇದನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
ಒಂದು ನಾಲ್ಕೈದು ಸಲ ಹೋಗ್ಬೇಕು ನೀವು. ಕೇರಳದಲ್ಲೂ ಬಹಳ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಹೌದು, ಕೇರಳದಲ್ಲೂ ಇದೆ.
ಹಾ, ಅದೆಲ್ಲ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರ್ತದೆ.
ಇದಕ್ಕಿಂತ ನಮ್ಮ ನಮ್ಮ ಈ ಸೈಡೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾ, ಹೌದು, ಚೆನ್ನಾಗಿ ಮಾಡಿ.
ಮಂಗಳೂರು, ಉಡುಪಿ ಸೈಡೆಲ್ಲ ತುಂಬಾ ನೀಟಾಗಿ ಮಾಡಿದ್ದಾರೆ ಅಲ್ಲೆಲ್ಲ.
ಅಲ್ಲೆಲ್ಲ
ಹೇಗೆ ಅಂದ್ರೆ,
ನೀವು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ, ನೀವೇ ಮಾಡಬೇಕು.
ಸರಿ ಸರ್, ನಾನು ಇದಕ್ಕೆ ಭಾರಿ ಹೃದಯಪೂರ್ವಕವಾಗಿ ಬರ್ತಿದ್ದೆ.
ಸರ್, ನೀವು ರೆಡಿ ಮಾಡಿ. ಗ್ರೂಪ್ ಅಲ್ಲಿ ಸರ್, ನೀವು ಗ್ರೂಪ್ ಅಲ್ಲಿ ಏನಾಗ್ತೀರಾ? ಈಗ ಆಕ್ಟಿವ್ ಇಲ್ಲ ಅಂದ್ರೆ ನಾವ್ ಇಲ್ಲೇ ಬರ್ತೀವಿ, ಇಲ್ಲ ಗೇಟ್ ಅಲ್ಲಿ ಕೂತ್ಕೊಳ್ತೀವಿ.
ಅಲ್ಲ ಅಲ್ಲ.
ಲಾಸ್ಟಿಗೆ
ಅದನ್ನ ಪಿ ಡಿ ಒಸ್ಗಳಾಗ್ಲಿ ಅಧಿಕಾರಿಗಳಾಗ್ಲಿ ಪ್ರೆಷರ್ ಅಂತ ಭಾವಿಸ್ಬೇಡಿ, ಅದು ಅವರ ಭಿನ್ನಹ. ತುಂಬಾ ತುಂಬಾ ಮಾರ್ಜಿನಲ್ ಇರೋರು ಸರ್ ಸರ್ಕಾರಿ ಶಾಲೆ ಮಕ್ಕಳು ತುಂಬಾ ಮಾರ್ಜಿನಲ್ ಇದ್ದಾರೆ. ಅವ್ರ ಊಟಕ್ಕೂ ಕಷ್ಟ ಇದೆ. ಕೆಲವು ಮಕ್ಕಳು ನಾನು ಕೌನ್ಸಿಲಿಂಗ್ ಮಾಡುವಾಗ ಊಟ ಸಿಗತ್ತಂತಾನೆ ಸರ್ಕಾರಿ ಶಾಲೆಗೆ ಬರುವ ಅಥವಾ ಬಿಡುವ ಪೇರೆಂಟ್ಸ್ಗಳನ್ನು ನಾನು ಕಂಡಿದ್ದೀನಿ. ಅದರಿಂದ ಆ ರೀತಿ ನಾವು ಅವ್ರನ್ನ ನೋಡ್ಬೇಕಾಗತ್ತೆ. ಮಕ್ಕಳನ್ನ ಕನಿಕರದಿಂದ ಅಲ್ಲ, ಅವ್ರಿಗೆ ಆ ರೈಟ್ಸ್ ಇದೆ, ನಾವು ಕೊಡಬೇಕು ಅನ್ನೋ ಕರ್ತವ್ಯ ಮತ್ತೆ ಜವಾಬ್ದಾರಿಯಿಂದ. ಅದರಿಂದ ಈ ಸಲ ಮಕ್ಕಳ ಪಂಚಾಯತಿಗಳಲ್ಲಿ ಈ ಒಂದು ಪ್ಯಾಡ್ಗಳ ಡಿಸ್ಟ್ರಿಬ್ಯೂಷನ್ ಅಲ್ಲಿ ನಿಮ್ಮ ನೀವು ಕೂಡ ಇರಿ, ಅದ್ರ ಬಗ್ಗೆ ಅವೇರ್ನೆಸ್ ಮೂಡ್ಸೋಣ ಅಂತ ಒಂದು ನಾನು ಕೇಳ್ಕೊಳ್ತೀನಿ. Thanks for opportunity.
ಆ ಊರನ್ನೆಲ್ಲ ಲೈಸೆನ್ಸ್ ಕೊಟ್ಟವ್ರನ್ನ ಕರೆದು ಅವ್ರಿಗೊಂದು ಮೀಟಿಂಗ್ ಮಾಡಿ ಒಂದು ಅವ್ರಿಗೆ ತಿಳುವಳಿಕೆ ಕೊಡೋದು ಒಳ್ಳೇದು. ಏನು ಹೇಳ್ತೀರಾ ಸರ್? ಯಾಕೆ ಅಂತಂದ್ರೆ ಚೀಲದಲ್ಲಿ ಕಸ ಹಾಕಿ ಇವು ಅಲ್ಲ, ನಾನೊಂದು ವಿಚಾರ ಹೇಳ್ತೀನಿ.
ಸರ್, ಅದ್ರ ಜೊತೆಗೆ ಇವತ್ ಇವತ್ತು ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು ಸರ್, ಇವತ್ತು ಸ್ನೇಹಿತರೊಬ್ರು ನಾನು ಮಾತಾಡ್ತಾ ಇದ್ವಿ.
ಎಲ್ಲ ವರ್ತಕರು ನಾವು ಒಂದು ಸಭೆ ಕರೆದ್ಬಿಟ್ಟು ಆ ಸಭೆಯಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟರೆ. ಚರಂಡಿಗೆ ಹಾಕೋದು ಅಲ್ಲಿ ಮಾಡಕ್ಕೆ ಹೋಗ್ಬೇಡಿ. ನೀವು ಒಂದೇ ಸ್ಕೂಲಿಗೆ ಹೋದಂದ್ರೆ ಡಸ್ಟ್ಬಿನಿಗೆ ಹಾಕಿ, ಇಲ್ಲ ಮನೆ ತಂದ್ಬಿಟ್ಟು ಮನೆ ಡಸ್ಟ್ಬಿನಿಗೆ ಹಾಕಿ ಅಂತ ಮಕ್ಕಳಿಗೂ ಕೂಡ ಸ್ಕೂಲಲ್ಲಿ ಮನೇಲಿ ಆ ತಂದೆ ತಾಯಿ ಹೇಳಬೇಕು. ಸ್ಕೂಲಲ್ಲೂ ಕೂಡ ಬೆಳಿಗ್ಗೆ ಕ್ಲಾಸ್ ತಗೊಂಡು ಪ್ರೇಯರ್ ಮಾಡ್ಲಿಕ್ಕಿದೆಯಲ್ಲ ಅವ್ರಿಗೆ ಪ್ರತಿ ದಿವಸ ಮಾಡ್ಬೇಕಾದ್ರೆ ಎರಡು ನಿಮಿಷನೋ ಐದು ನಿಮಿಷನೋ ಈ ಮಾಸ್ಟರ್ ಟೀಚರ್ಸ್ ಅವರಿಗೆ ಹೇಳುವಂಥದ್ದಾಗಬೇಕು, ನೀವು ದಾರಿಲಿ ಕಸ ಹಾಕಬೇಡಿ ಹೀಗೆ ಹೀಗೆ ಅಂತೇಳಿ. ಆವಾಗ ತುಂಬ ಪರ್ಸೆಂಟ್ ಕಸ ಕಡಿಮೆ ಆಗುತ್ತೆ. ಎಕ್ಸಾಂಪಲ್, ಈಗ ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಹೋಗ್ತಾರಲ್ಲ, ಎಲ್ಲ ಬಸ್ಸಲ್ಲೂ ಟಿಕೆಟ್ ಕೊಟ್ಟೆ ಕೊಡಬೇಕಲ್ವ, ಒಂದು ಬಸ್ಸಲ್ಲಿ.
ಹೋಮ್ಸ್ಟೇ ಮತ್ತು ರೆಸಾರ್ಟ್ ಅಸೋಸಿಯೇಷನ್ನ ಜಿಲ್ಲಾ ಉಪಾಧ್ಯಕ್ಷ ಸುಂದರ್ ಮಾತನಾಡಿ, ನಾನು ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಮನೆಗೆ ಬರುವಂತೆ ತ್ಯಾಜ್ಯ ವಸ್ತುಗಳನ್ನು ನಮ್ಮ ಮನೆಯಲ್ಲೇ ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಹೂ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಹಾಕಿ ಬೆಳೆಸ್ತೇವೆ ಎಂದರು.
ತೊಗಲಶೆಟ್ಟಳ್ಳಿ ಪಂಚಾಯತಿ ತಗೊಂಡ್ರೆ ಅಲ್ಲಿ ವೆಹಿಕಲ್ ಓಡಾಡ್ತಿತ್ತು. ಕಳೆದ ಎರಡು ವರ್ಷದ ಹಿಂದೆ ಒಂದು ಸ್ವಸಹಾಯ ಸಂಘದವರು ಇದು ಮಾಡಿಕೊಂಡು ಕಲೆ ಕಸ ಎಲ್ಲ ಕಲೆಕ್ಟ್ ಮಾಡ್ತಿದ್ರು. ನಮ್ಮನೇಲೆ ಡೈಲಿ ಒಂದು ವರ್ಷಕ್ಕೆ ಒಂದು ಐದು ಚೀಲ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ ಪ್ಲಾಸ್ಟಿಕ್. ಈಗಲೂ ಹಂಗೆ ಬಿದ್ದಿದೆ.
ಹಾಂ ಸರ್.
ಮೊನ್ನೆ ಇವು ನಮ್ಮಲ್ಲಿ ಕಸದ ಇದನ್ನು ಓಪನ್ ಮಾಡಿದ್ರು. ಅಲ್ಲಿ ಹೇಳಿ ಓಪನ್ ಮಾಡಿ ಮಾರ್ರೆ, ನಾವಾರು ತಂದು ಅಲ್ಲಿ ಕಸ ಹಾಕ್ತೀವಿ ಅಂದ್ರು. ಅಂದರೆ ಮೂಟೆಯಲ್ಲಿ ಇರ್ತದೆ.
ಹೌದು.
ಆದರೆ ನಮ್ಮ ಪಂಚಾಯತ್ ಹೇಳಿದ್ರೆ ನಮ್ಮಲ್ಲಿ ಫಂಡೇ ಇಲ್ಲ, ಇದು ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂತ ಅಸಹಾಯಕತೆ. ನಾನು ಹೆಚ್ಚು ಕಮ್ಮಿ ಒಂದು ಹಂಡ್ರೆಡ್ ಮೀಟರ್ ನಮ್ಮ ಮನೆ ಎದುರುಗಡೆ ಒಂದು ಬಸ್ ಶೆಲ್ಟ್ರು ರೋಡು ಪ್ರತಿ ವಾರ ಗುಡಿಸ್ತೀನಿ. ಮೂರು ಬುಕ್ಕೆ ಕಸ ಸಿಗ್ತದೆ ಅಲ್ಲಿ, ಯಾಕೆಂದ್ರೆ ಬಸ್ ಸ್ಟ್ಯಾಂಡ್ ಇರೋದ್ರಿಂದ ಅದು ಬರೀ ಪ್ಲಾಸ್ಟಿಕ್ಕು ಸಣ್ಣದಲ್ಲ, ಅದನ್ನು ನಮ್ಮನೇಲಿ ಇಟ್ಕೊಳ್ಳೋಕ್ಕಲ್ಲ.
ಹಾಂ ಸರ್.
ನಾನೇನು ಮಾಡ್ತೀನಿ, ಕುಕ್ಕೆಲ್ಲ ತಗೊಂಡು ಪಂಚಾಯತಿ ಹಿಂದ್ಗಡೆ ಹಾಕ್ತೀನಿ ಅಷ್ಟೇ. ಅದು ನನ್ನದೇ ತಪ್ಪೆ, ಯಾಕಂದ್ರೆ ಅದನ್ನು ಪೊಲ್ಯೂಷನ್ ಮಾಡ್ತಿದ್ದೀನಿ.
ಹ್ಞೂ
ಬಟ್ ನನಗೆ ಬೇರೆ ನಿರ್ವಹಣೆ ಇಲ್ಲ, ಯಾಕಂದ್ರೆ ಪ್ರತಿ ವಾರ ಮಾಡೋದ್ರಿಂದ ಪ್ರಾಬ್ಲಮ್ ಆಗ್ತದೆ.
ಆಪ್ಷನ್ ಇಲ್ಲ. ಹಾಂ.
ಹಾಗೆ ಪಂಚಾಯತಿ ಸ್ವಲ್ಪ ಸೋರ್ಸ್ ಏನಾದ್ರು ಒಂದು ಮಾಡಬೇಕು ನೀವು ಆ್ಯಕ್ಚುಲಿ.
ಸರ್, ಈಗ ನೀವು ಅವೇರ್ನೆಸ್, ಈಗ ಸುಂದರ್ ಸರ್ ಲಾಸ್ಟ್ ಮೀಟಿಂಗಲ್ಲಿ ಒಂದು ಮಾತು ಹೇಳಿದರು, ಅವ್ರ ಮನೆಯಲ್ಲಿ ಸುಮಾರು ವರ್ಷಗಳು, ಮೂರು ವರ್ಷನ
ಹ್ಞೂ.
ನಾನು ಮನೆ ಕಟ್ಟಿ ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಮೂವತ್ತು ವರ್ಷ ಹೇಳ್ತಾರೆ ಅವರೇ.
ಮೂವತ್ತು ವರ್ಷ ಆಗಿ ನಮ್ಮ ಚೌಡ್ಲು ಪಂಚಾಯತಿಗೆ ಒಂದು ದಿವಸನೂ ಕಸ ಕೊಟ್ಟಿಲ್ಲ.
ಹಾಂ ಸರ್.
ಈಗ ಈಗ ಕೆಲವರಿಗೆ ಫ್ಲ್ಯಾಟಲ್ಲಿ ಇರ್ಬೋದು.
ಮತ್ತು ಸಂತೆಗೆ ಹೋಗಿ ಇದು ಟ್ವೆಂಟಿ ಮೈಕ್ರಾನ್ ಒಳಗಿರೋಂಥ ಪ್ಲಾಸ್ಟಿಕ್ಗಳು ಫುಲ್ ಐವ್ಯಾತವಾಗಿ ನಡೀತಾ ಇರ್ತದೆ.
ಹಾಂ, ಸಿಗುತ್ತೆ ಸಿಗುತ್ತೆ. ಅದು ಪಟ್ಟಣ ಪಂಚಾಯತಿಯವರು ಸೀಸ್ ಮಾಡಬೇಕು ಸರ್, ಗ್ರಾಮ ಪಂಚಾಯತಿಯಲ್ಲಿ ನಾವು ಸೀಸ್ ಮಾಡಬೇಕು.
ಹ್ಞೂ
ನಮಗಿರೋದು ಇದೆ, ಸೀಸ್ ಮಾಡೋಕೆ ಅವಕಾಶ ಇದೆ ನಮ್ಮಲ್ಲಿ
ಸರ್ ವಿಲೇ ಮಾರ ಸರ್ ವಿಲೇವಾರಿ ಮಾಡೋಕ್ಕಿಂತ ಹೆಚ್ಚಿನದಾಗಿ ಪ್ಲಾಸ್ಟಿಕ್ನ ಸೋಮವಾರಪೇಟೆ ಭಾಗದಲ್ಲಿ ಸುಡ್ತಾ ಇದ್ದಾರೆ ಅನ್ನೋದೊಂದು ಕಂಪ್ಲೇಂಟ್ ತುಂಬ ಇದೆ.
ಹಾಂ
ಸರ್. ಹೌದು, ಯಾಕೆ ಸುಡ್ತಾ ಇದ್ದಾರೆ ಅಂತಂದರೆ
ಆ ಸುಟ್ಟಿದಂಥ ಹೊಗೆಗಳು ಸುತ್ತಮುತ್ತ ಎಲ್ಲ ಭಾಗಗಳಿಗೂ ಹೋಗ್ತಾ ಇದೆ ಅಂತ.
ತುಂಬ ಪಾಯ್ಸನಸ್ ಅದು, ಸುಡೋಂಗೆ ಇಲ್ಲ, ಅದು ರೂಲ್ಸ್ ಪ್ರಕಾರ ಸುಡೋಂಗೆ ಇಲ್ಲ ಅದು. ಅದು ಎಗ್ನೆಸ್ಟ್ ಲಾ ಅದು
ಸೊ ನೀವು ಯಾವ ರೀತಿ ಅವಕಾಶ ಕೊಡ್ತೀರಾ ಸರ್ ಹಂಗಾರೆ
ಹಾಂ.
ಸರ್.
ಸೋಮವಾರಪೇಟೆ ಭಾಗದಲ್ಲಿ?
ನಾವು ಆ್ಯಕ್ಚುಲಿ ಅವಕಾಶ ಕೊಡೋದೇ ಇಲ್ಲ ನಮ್ಮ ಗ್ರಾಮ ಸರ್.
ಬ್ಯಾನ್ ಮಾಡಬೇಕಷ್ಟೆ.
ನಾವು ಪಟ್ಟಣ ಪಂಚಾಯತಿ ಮಾತಾಡಲ್ಲ, ನಾನು ಗ್ರಾಮ ಪಂಚಾಯತಿ ಮಾತ್ರ ಸೀಮಿತ, ಅದ್ರ ಬಗ್ಗೆ ಮಾತಾಡ್ತೀನಿ.
ಸರ್ ಇರಲಿ, ಆಯಿತು. ಈ ಕಸ ಯಾವುದರಿಂದ ಬರುತ್ತೆ, ಏನಾಗುತ್ತೆ, ಹಸಿ ಕಸ ಒಣ ಕಸ ಎಲ್ಲರಿಗೂ ಅರಿವಿದೆ.
ಹ್ಞೂ, ಓಕೆ.
ಅದನ್ನು ಆಯಿತು, ನೀವು ಹೇಗೆ ಕಂಟ್ರೋಲ್ ಮಾಡೋಕ್ಕಾಗ ಇದ್ರ ನಂತರ ಆದರೂ ಒಂದು ಇನಿಷಿಯೇಟ್ ತಗೊಳ್ಳಿ.